ಎಲ್ರಿಗೂ ನಮಸ್ಕಾರ. ತುಂಬಾ ವರ್ಷಗಳ ನಂತರ ಈ ದಿಕ್ಕಿನಲ್ಲಿ ಬರ್ತಾ ಏನೋ ಒಂದು ಪಾಸಿಟಿವ್ನೆಸ್ ಕಾಣ್ತಾ ಇದೆ. ಯಾಕಂದ್ರೆ ಶೂಟಿಂಗ್ ಟೈಮ್ ಬಂದಿದ್ದು, ಅದಾದ್ಮೇಲೆ ಬಂದೇ ಇರ್ಲಿಲ್ಲ. ಆಕ್ಚುಲಿ ಇದು ಮೊದಲು ಈ ರೋಡೇ ಇರ್ಲಿಲ್ಲ, ಅವಾಗ ಕಾಣ್ತಿತ್ತು ಸ್ಟ್ರೈಟ್ ಆಗಿ. ಇವಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಬಂದು ಕಾಣೋದೇ ಇಲ್ಲ. ಬಟ್ ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ ಕಾಣ್ತು ನನಗೆ. ಅದು ಬಹಳ ಖುಷಿ ಆಯ್ತು ಇಲ್ಲೇ ಬಂದು ಮುಹೂರ್ತ ಮಾಡಿದ್ದು. ಎಲ್ಲೆಲ್ಲೋ ಮಾಡ್ಬೇಕಂತಿದ್ದು. ನೀವಿಗೂ ಅಷ್ಟೇ, ನನ್ನ ಚಿಕ್ಕ ಮಗಳಿಗೆ ಹೆಸರಿಟ್ಟಿದ್ದು ಇಲ್ಲೇನೆ. ಸೊ ಒಂಥರ ಒಂದು ಸಂಬಂಧ ಈ ದೇವಸ್ಥಾನ. ಅಲ್ಲಿ ಮುಹೂರ್ತ ಆಗ್ತದೆ, ನಮ್ಗೆ ಬಹಳ ಖುಷಿಯಾದ ವಿಷಯ. ಅಂಡ್ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡ್ಬೇಕು ಅಂತ ಅಷ್ಟೇ. ಒಂದು ಒಳ್ಳೆ ಸಿನಿಮಾ ಬರ್ಲಿ. ಯಾಕಂದ್ರೆ ಇವಾಗೆಲ್ಲ ಹೇಳ್ತಾರೆ ರಿಸ್ಕ್ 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 ಅಂತ. ಏನು ರಿಸ್ಕ್ ಇಲ್ಲ, ರಿಸ್ಕ್ ಎಲ್ಲ ರಸ್ ತರ ತಿನ್ಬೇಕಷ್ಟೇ, ಜೀವನನೇ ಅದು. ಇಲ್ಲಾಂದ್ರೆ we have to. ಯಾಕಂದ್ರೆ ಬೇರೆ ಭಾಷೆಗಳ ಜೊತೆ ಕಾಂಪೀಟ್ ಮಾಡ್ಬೇಕು ಅಂದ್ರೆ ಹೊಸ ರೀತಿ ಸಿನಿಮಾಗಳು ಬರ್ಬೇಕು. ಅದು ಏನಾಗುತ್ತೆ ಆಗಲ್ಲ ಅನ್ನೋದು ಆಮೇಲಿನ ಪ್ರಶ್ನೆ. ನಾವು ಪ್ರಯತ್ನ ಪಡೆದಾಗ ಹೆಂಗಾಗುತ್ತೆ? ಯಾಕಂದ್ರೆ ನಾವು ಏನ್ ಬಿಡಿ, 40, 39, 40 ವರ್ಷ ಆಗೋಯ್ತು. ಇನ್ನು ಎಷ್ಟು ವರ್ಷ ನಾವು ಮಾಡ್ತೀವಿ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಪೀಳಿಗೆ ಬರ್ಬೇಕು, ನೆಕ್ಸ್ಟ್ ಜನರೇಷನ್ ಬರ್ಬೇಕು, ನೆಕ್ಸ್ಟ್ ಟೈಪ್ ಆಫ್ ಸಿನಿಮಾಸ್ ಬರ್ಬೇಕು. ಅಂಡ್ ನಾವೇ ನೋಡಿ, ನಾವೇ ಆಸೆ ಪಡ್ತೀವಿ ಈ ತರ ಒಂದು ವಿಭಿನ್ನ ಸಿನಿಮಾ ಮಾಡ್ಬೇಕಂತ ನಾವೇ ಆಸೆ ಪಟ್ಟಾಗ ಈ ಯಂಗ್ಸ್ಟರ್ಸ್ ಬಂದು, ಇವಾಗ ಸಂದೀಪ್ ಅಂತವ್ರು ಬಂದು ಈ ತರ ಒಂದು ಸಬ್ಜೆಕ್ಟ್ ಹೇಳಿದಾಗ ನಂಗೆ ಬಹಳ ಖುಷಿ ಆಯ್ತು. ಅದ್ ಮುಂದೆ shakhahari ನಾನು ಯಾವಾಗ ನೋಡ್ತಾ ಟೈಮ್ ಇದೆ, ನಾನು ಯಾವಾಗ ನೋಡ್ಬೇಕು ಈ ಪಿಕ್ಚರ್ನ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅದಾದ್ಮೇಲೆ ಸರಿ ನೋಡೋಣ ಅಂತ ಒಂದು ಆಮೇಲೆ ಇಲ್ಲಿ ಬಂದು ಕತೆ ಹೇಳಿದಾಗ shakhahari ವೆಜಿಟೇರಿಯನ್, ಸೊ ಇದು ಪಬ್ಬರ್ ಮೋಸ್ಟ್ಲಿ ನಾನ್ ವೆಜ್ ಅಂತ ಕಾಣುತ್ತೆ. ನಾನ್ ವೆಜ್ ಅಂದ್ರೆ ಆಲ್ ಟೈಪ್ ಆಫ್ ಎಮೋಷನ್ಸ್ ಇರೋಂಥ ಒಂದು ಸಿನಿಮಾ. ಬಟ್ ನನಗೆ ಆ ಡ್ರೈವ್ ಇಷ್ಟ ಆಯ್ತು, ಸಿನಿಮಾ ಕತೆ ಡ್ರೈವ್ ತುಂಬಾ ಇಷ್ಟ ಆಯ್ತು. ಟೋಟ್ಲಿ ಅವರು ಏನೊಂದು, ಯಾಕಂದ್ರೆ ಎಲ್ಲ ಇದ್ರಲ್ಲೂ ಒಂದು ಕತೆ ಅಂತ ಮಾಡ್ತೀವಿ, ಆ ಕತೆಲಿ ಏನ್ ಹುಡುಕ್ತೀವಿ ಅನ್ನೋದಿದೆಯಲ್ಲ ಅದು ಮುಖ್ಯ. ಡೈರೆಕ್ಟರ್ ಏನ್ ಹುಡುಕ್ತಾರೆ, ಅದು ಜನ ನೋಡಿ ಅವ್ರು ಏನ್ ಹುಡುಕ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. I think ಆ ಇದ್ರಲ್ಲಿ ಬಹಳಷ್ಟು ಸ್ಕ್ರೀನ್ ಪ್ಲೇಲಿ ಬಹಳ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಅಂಡ್ ನನಗೆ ಬಹಳ ಕುತೂಹಲ ಕೊಡ್ತಾರೆ. I think ಅದು ಕೇಳಿದ್ಮೇಲೆ, ಕತೆ ಕೇಳಿದ್ಮೇಲೆ ದಿಢೀರ್ ಸುಮ್ಮನೆ ಬಂದು ಕೇಳ್ತಾ, ಆಮೇಲೆ ಗೀತಿಗೆ ಇಲ್ಲ ಗೀತ ನಾವೇ ಮಾಡೋಣ ಈ ಸಿನಿಮಾನ, ನನಗೆ ಯಾಕೋ ಅನಿಸ್ತಾ ಇದೆ ಇದು ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಮಾಡೋಣ, ನಾವು ಮಾಡೋಣ, ನೋ ಪ್ರಾಬ್ಲಮ್ ಎಲ್ದು. ದಿಢೀರ್ ಯಾಕೆ ಅವಾಗ ಯಾರ್ಯಾರು ದಿಢೀರ್ ಮಾಡೇ ಮಾಡ್ತಿದ್ರು, ಇವಾಗ ನಾವು ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ ಬಿಡು, ಏನು ಅಲ್ಲ. ನಮ್ಮ ತಾಯಿ ತುಂಬಾ ಸಂತೋಷ ಪಡ್ತಾರೆ ಆಕ್ಚುಲಿ ಆಗಿ, ಯಾಕಂದ್ರೆ ನಮ್ಮ ಅಮ್ಮ ಇದ್ದಿದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ, ಖಂಡಿತ ಮಾಡಿರೋರು. ಸರಿ, ಅಮ್ಮನ ಆಸೆಯನ್ನು ಆಗ್ಲಿ ಅದು. ಅದಕ್ಕೆ ಡಿಸೆಂಬರ್ 6 ಅನೌನ್ಸ್ ಮಾಡಿದ್ ನಾವು. ಅಮ್ಮನ ಹುಟ್ಟುಹಬ್ಬದ ದಿವಸ ನಾವು ಅನೌನ್ಸ್ ಮಾಡಿದ್ದು.
ಅದಾದ್ಮೇಲೆ ಪ್ರೇಮ್ ಬಂದಿದ್ರು, ಅದಾದ್ಮೇಲೆ ಅಮೃತ, ಇಷ್ಟು ವಯಸ್ಸಿಂದ ನೋಡಿದ್ದೀವಿ ನಾವು. ಶಬರಿಮಲೆಯಲ್ಲಿ ನಮ್ಮ ಜೊತೆ ಬರೋರು, ಮಗುವಿಂದ ನೋಡ್ತಾ ಬಂದಿದ್ವಿ. ಅದಾದ್ಮೇಲೆ ಅವ್ರದ್ದು ಟಗರು ಪಲ್ಯ ನೋಡಿದ್ವಿ, ತುಂಬಾ ಚೆನ್ನಾಗಿ ಮಾಡಿತ್ತು, ಬಹಳ ಮುದ್ ಮುದ್ದಾಗಿ ಮಾಡಿತ್ತು. ನನಗೆ ಪ್ರೇಮ್ ಮಗಳು ಇಷ್ಟು ಮಟ್ಟಿಗೆ ಮಾಡ್ತಾರ ಅಂತ ಒಂದು, ಆಮೇಲೆ ಬಹಳ ತುಂಬಾ ಖುಷಿ ಆಯ್ತು ನನಗೂ ಅವ್ರು ನೋಡಿ. ಅಂಡ್ ಅವ್ರ ಮಗನೂ ಅಷ್ಟೇ, ಅವರು ಬರ್ತಾ ಇದ್ದ. I think more like Prem ನಂಗೆ ತುಂಬಾ ಇಷ್ಟ, ಅವಾಗಿಂದ ನಂಗೆ ತುಂಬಾ ಇಷ್ಟ ಪ್ರೇಮ್ ಕಂಡ್ರೆ. I think Prem ಜೊತೆ ಆ ಒಡನಾಟ ಯಾವಾಗ್ಲೂ ಇತ್ತು. ಸಿನಿಮಾ ಜಾಸ್ತಿ ಮಾಡಿಲ್ಲ, ಒಂದೇ ಸಿನಿಮಾ ಮಾಡಿರೋ ಜೊತೆಲಿ, ಬಟ್ ಆದ್ರೂ ಏನೋ ಒಂದ್ 100 ಸಿನಿಮಾ ಮಾಡಿದಷ್ಟೊಂದು ಪರಿಚಯ ಅವ್ರ ಜೊತೆಲಿ. ಅಂಡ್ ಇಡೀ ತಂಡ, ಕ್ಯಾಮ್ರಾಮನ್ ಆಗ್ಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗ್ಲಿ, ಕೇಳಿದಾಗ ಖುಷಿ ಆಯ್ತು. ಅವ್ರು 4 ಸಾಂಗ್ ಇದೆ ಸಾಕ, 5 ಸಾಂಗ್ ಮಾಡ್ರಿ ಅಂತ ಹೇಳಿದ್ರು, ಚೆನ್ನಾಗಿರ್ಲಿ ಮಾಡ್ಲಿ ಅಂತ. ಕ್ಯಾಮ್ರಾಮನ್ ಇದ್ದಾರೆ, ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಲೊಕೇಶನ್ಸ್ಗಳು ತುಂಬಾ ಚೆನ್ನಾಗಿದೆ. ಗೀತಾ Bangalore, Mysuru, Coorg and Himachal Pradesh. I think ಒಂದು ಕುತೂಹಲ ಕೊಡುತ್ತೆ, ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ವಿರೇನ್ಗುವೆ. ಅಂಡ್ ಎಲ್ಲ ಪಾತ್ರಗಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಈ ಸಿನಿಮಾದಲ್ಲಿ. ಇವ್ರ ಪಾತ್ರ ಅವ್ರ ಪಾತ್ರ ಅಂತ ಎನಿ ಸಿಂಪಲ್ ಪಾತ್ರ ನೋಡಿದಾಗ್ಲೂ ಎವ್ರಿಬಡಿ will like. ಇಷ್ಟು ಹೇಳ್ತಾ ನನ್ನ ಮಗಳು ಬಂದಿದ್ದಾಳೆ, ಧನ್ಯ ಬಂದಿದ್ದಾಳೆ, ಆಮೇಲೆ ಮಗಳ ಫ್ರೆಂಡು ಪ್ರಶಾಂತ್ ಬಂದಿದ್ದಾರೆ, ನಮ್ಮ ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ, ಅಂಡ್ ಪ್ರೇಮ್ ಅವ್ರು ಬಂದಿದ್ದಾರೆ, ಶ್ರೀನಗರ್ ಕಿಟ್ಟಿ ಬಂದಿದ್ದಾರೆ. Thank you Srinagar Kitty ಅವರು. ನಮ್ಮ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ, ಸ್ಟೈಲಿಶ್ ಡೈರೆಕ್ಟರ್ ನಾಗಶೇಖರ್ ಬಂದಿದ್ದಾರೆ. ಯಾಕೆ ಅವ್ರು ಮಾತಾಡ್ಬೇಕಾದ್ರೆ ಸ್ಟೈಲಿಶ್ ಮಾತಾಡ್ತಾರೆ, ಅದು ನಮ್ಗೆ ತುಂಬಾ ಇಷ್ಟ. ಶ್ರೀನಿ ಬಂದಿದ್ದಾರೆ, ಸಿಂಹ ಅವ್ರು ಬಂದಿದ್ದಾರೆ, ಚೇಂಬರ್ ಇಂದ ಎಲ್ಲರೂ ಬಂದಿದ್ದಾರೆ, ವಾಕಿಂಗ್ ಫ್ರೆಂಡ್ಸ್ ಬಂದಿದ್ದಾರೆ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ ಮುಂದೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ 15th ಇಂದ, 15ರಿಂದ May 15th shooting start ಆಗುತ್ತೆ. ಸೊ it go on. ಅವರು ಹೇಳಿದ್ರೆ ಯಾವ ಯಾವ ಹಂತದಲ್ಲಿ ಮಾಡಬೇಕು ಅಂತ. So according to that thank you.
Thank you.
ಒಂದು ಲಕ್ ಇದೆ ವೇದ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫಿಲ್ಮ್ ಬರ್ತದೆ ವೇದ.
ಅಲ್ವಾ? ಭೈರತಿ
ಆಮೇಲೆ ಅದಕ್ಕೆ ನಮ್ಮ ಮಕ್ಳು ನಾವೀಗ ನಾವು ಪ್ರೊಡ್ಯೂಸರ್ ಆಗಕ್ ಹೋಗಿಲ್ಲ, ಅದಕ್ಕೆ ಗೀತಾ ಮೇ ಬಿ ನಮ್ಮ ಪ್ರೊಡ್ಯೂಸರ್ ಎಲ್ಲ ಡಿಫ್ರೆಂಟ್ ಅವರೇ ಮಾಡ್ಲಿ ಪಿಕ್ಚರ್ನ.
ಹೌದು,
ಯಾಕಂದ್ರೆ ನಿಧಿದು ಒಂದು ಬೇರೆ ಸ್ಟೈಲ್
ಕರೆಕ್ಟ್,
ಅಂಡ್ ಗೀತಾ ಮಾಡೋ ಸ್ಟೈಲ್ ಪಿಕ್ಚರ್ ಬೇರೆ. ಸೊ ನಿಧಿಗೆ ನಿಧಿನ ಬಿಟ್ಬಿಟ್ಟಿದ್ದೀವಿ, ಅದು ಅವ್ರ ಸ್ಟೈಲ್ ಆಫ್ ಫಿಲ್ಮ್ ಮಾಡ್ಕೊಂಡ್ರಿ ಮಕ್ಳು ಅಂತ. ಇವಾಗ ಫೈರ್ ಫೈ ಮುಗಿದಿದೆ, ಇನ್ ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟ್ ಮಾಡ್ಬೇಕು ಅವ್ರು.
ಹೌದು. ನಮ್ಮ ಖುಷಿ ಅದೇ, ಅತ್ಯುತ್ತಮ ನಿರ್ಮಾಪಕರೆಲ್ಲ ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರಿಂದ ಹಿಡಿದು ಆ ಲೆಗಸಿ ಕಂಟಿನ್ಯೂ ಆಗಿರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ಶಿವಣ್ಣ ಸರ್. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳಬಹುದು.
ಅಣ್ಣ, ಅಕ್ಕ ಮತ್ತು ಅಣ್ಣಂಗೆ ಒಂದು ಕ್ವಶನ್.
ಕಿಟಿ.
ಎಸ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಪಬ್ಬಾರ್ ಸಿನಿಮಾದ ಮುಹೂರ್ತ, ಗೀತಾ ಪಿಕ್ಚರ್ಸ್ ಅಡಿಯಲ್ಲಿ ಈ ಸಿನಿಮಾ ಮಾಡ್ತಾ ಇದ್ದಾರೆ. shakhahari ಸಿನಿಮಾ ನೋಡಿದಾಗ ತುಂಬಾ ಖುಷಿ ಪಟ್ಟಿದ್ವಿ. ನಿರ್ದೇಶಕರು ಯಾರು ನನ್ನ ಮುಖ ನೋಡಿಲ್ಲ. ಗುಡ್ ಲಕ್, ಒಳ್ಳೇದಾಗ್ಲಿ. ಧೀರೇನ್, ಅಮೃತ ಅವ್ರದ್ದು ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಇವತ್ತಿಲ್ಲಿ ಬಂದು ಅವ್ರು ವಿಶ್ ಮಾಡಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಶಿವಣ್ಣ, ನಿಮ್ ಸ್ಪೀಡಿ ರಿಕವರಿ ತರನೇ ಇವ್ರ ಸಿನಿಮಾನು ತುಂಬಾ ಚೆನ್ನಾಗಾಗಿ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಹಾರೈಸ್ತೀನಿ. ಗಾಡ್ ಬ್ಲೆಸ್ you, ಒಳ್ಳೇದಾಗ್ಲಿ, ಗುಡ್ ಲಕ್.
ನಾಗಶೇಖರ್ ಸರ್, ಎಲ್ಲ ಸ್ಟೈಲ್ ಆಗಿ ಒಂದ್ ಎರಡು ಲೈನ್ ಆದ್ರೂ ಹೇಳ್ಬೇಕು ಅಂತ ಶಿವಣ್ಣ ಸರ್ ಹೇಳ್ತಾ ಇದ್ದಾರೆ. Yes sir.
ಇಲ್ಲಿ ಇರ್ಲಿ, ಪರವಾಗಿಲ್ಲ. ನಮಗೆ ಅಣ್ಣ ಅಕ್ಕ ಶಿವಣ್ಣವರು ಬಹಳ ಪ್ರೀತಿ ಅಣ್ಣ ನಮಗೆ, ಗೀತಕ್ಕ ಕೂಡ. ಸೊ ಧೀರನ್ ನಾನು ಚಿಕ್ಕ ಹುಡುಗರಿಂದ ನೋಡ್ತಿದ್ದೀನಿ. ಸೊ ಅವರು ಬಹಳ ದೊಡ್ಡ ಹೀರೋ ಆಗ್ತಾರೆ ಅಂತ ನಮ್ಮ ರಾಜ್ಕುಮಾರ್ ಅವ್ರ ಹತ್ರ ಹೇಳ್ತಾ ಇದ್ದೆ, ಮಧುರೇಶ್ವರಿ ಕುಮಾರ್ ಅವ್ರ ಹತ್ರ. ಅಣ್ಣ, Dheeran will become a very big star one fine day ಅಂತ. The day is very soon and very soon with the blessings of Geethakka. All the best. And ನಮ್ಮ ಪ್ರೇಮ್ ಅವ್ರ ಮಗಳು ಈ ಚಿತ್ರಕ್ಕೆ ನಾಯಕಿಯಾಗಿದ್ದಾರೆ. ಅವರು ತುಂಬಾ ಒಳ್ಳೆ ನಟಿ, ಒಳ್ಳೇದಾಗ್ಲಿ ಅಕ್ಕ. We need your blessings, industry need your blessings. Love you always, love you ಅಣ್ಣ. Thank you so much.
ಅವನ ಕೈ ಹಿಡಿದ್ರು. ಅದು ನಂಗೆ ಭಾಗ್ಯ, ಅವನ ಅದೃಷ್ಟ ಕೂಡ. ಯಾವತ್ತು ನಾವು ನಮ್ಮ ಅಣ್ಣ ಯಾವಾಗ್ಲೂ ಹೇಳ್ತಾ ಇದ್ರು, ಕೆಲ್ಸ ಮಾಡ್ತಾ ಇದ್ರೆ ಕೆಲ್ಸ ಬರುತ್ತೆ, ಕಷ್ಟ ಪಡ್ಬೇಕು ಅಷ್ಟೇ ಅಂತ. ಸೊ ಹಾಗಾಗಿ ದಿನೇನ್ ನಾನು ಅದೇ ಹೇಳ್ತೀನಿ, ಏನೇ ಬರ್ಲಿ ಕಷ್ಟಪಟ್ಟು ಕೆಲಸ ಮಾಡಿ, ಏನ್ ಬರುತ್ತೆ ಅದನ್ನ ಅನುಸರಿಸ್ಕೊಂಡು ಹೋಗೋದು ಗಮನದಲ್ಲಿರ್ಲಿ ಅಷ್ಟೇ. ಇಬ್ಬರಿಗೂ ಅದನ್ನೇ ಹೇಳ್ತೀನಿ ನನ್ನ ಮಕ್ಕಳಿಗೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಪ್ರೇಮ ಅವ್ರ ಮಗಳು ಅಮೃತನ್ಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you.
Thank you ma'am, thank you so much. ಇದೀಗ ನಮ್ಮ ಗೀತಾ ಪಿಕ್ಚರ್ಸ್ ನ ನಮ್ಮ ಹೆಮ್ಮೆಯ ನಿರ್ಮಾಪಕಿ ಗೀತಾ ಮ್ಯಾಮ್, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ.
ಈ ಪಬ್ಬಾರ್ ಕಥೆನ ನಮ್ಮ ದಿರೇನ್ ಮೂಲಕನೇ ಬಂದಿದ್ದು. ಆಕ್ಚುಲಿ ದಿರೇನ್ ಡೈರೆಕ್ಟರ್ನ ಕರ್ಕೊಂಡ್ ಬಂದು ಇವ್ರಿಗೆ ಕೇಳ್ಸೋದು. ಆಕ್ಚುಲಿ ಎಲ್ಲಾ ಕಥೆನೂ ದಿರೇನ್ ಅವ್ರಿಗೆ ಕೇಳಕ್ಕೆ ಹೇಳ್ತಾನೆ. ಸೊ ಅವ್ರಿಗೆ ಬಹಳ ಇಷ್ಟ ಆಗಿ ಈ ಫಿಲಮ್ ತುಂಬಾ ಇಷ್ಟ ಆಯ್ತು, ನಮ್ಗೆಲ್ಲರಿಗೂ ಕತೆ ಬಹಳ ಇಷ್ಟ ಆಯ್ತು. ಸೊ ಹಾಗೆ ನಮ್ಮ ಸಂದೀಪ್ ಅವರು ಈ ಇದಕ್ಕೆ ಗೀತಾ ಪಿಕ್ಚರ್ಸ್ ಕೆಳಗೆ ಕೆಲಸ ಮಾಡಕ್ ಬಂದಿದ್ದು. ಅವ್ರ ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ ಅಂಡ್ ಕ್ಯಾಮ್ರಾ ಇಬ್ರಿಗೂ ನಾನು welcome ಮಾಡ್ತೀನಿ. ಆಮೇಲೆ ದಿರೇನ್ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ಕಷ್ಟಪಟ್ಟು ಕೆಲಸ ಮಾಡೋ ಹುಡ್ಗ. ಆಮೇಲೆ ಈ ಪಿಕ್ಚರ್ಗೆ ಸುಮಾರು 5-6 ತಿಂಗಳಿಂದ ತುಂಬಾ ಕಷ್ಟಪಟ್ಟು ವರ್ಕ್ ಮಾಡಿದ್ದಾನೆ. ಡೈರೆಕ್ಟರ್ ಅವ್ರನ್ನ 7 kg ಕಮ್ಮಿ ಮಾಡಿಸ್ಬಿಟ್ಟಿದ್ದಾರೆ. ಸೊ ಧಿರೇನ್ಗೂ ನಾನು 12 kg ಸಾರಿ. ಆಮೇಲೆ ಅಮೃತ ಅವ್ರಿಗೂ ನಾನು welcome ಮಾಡ್ತೀನಿ. ತುಂಬಾ ಚಿಕ್ಕ ಹುಡುಗಿಯಿಂದ ನಾನು ನೋಡಿದೀನಿ. ನಮ್ಮ ಶಬರಿಮಲೆಗೆ ಅಣ್ಣನ ಜೊತೆ ಕೂಡ ಹೋಗಿದ್ರು, ಪ್ರೇಮು ಅವರು ಇಬ್ರು ಹೋಗಿ ಬಂದಿದ್ರು. ಸೊ ಅವ್ರ ಮಗ ಮತ್ತೆ ಮಗಳು ಇಬ್ರು ಬಂದಿದ್ರು. ಆಮೇಲೆ ಇನ್ನು ಅಮೃತಾಗ ಒಳ್ಳೇದಾಗ್ಲಿ, ಇದ್ರಲ್ಲಿ ಒಳ್ಳೆ ಹೆಸರು ಬರ್ಲಿ. ಧಿರೇನ್ಗೂ ಅಷ್ಟೇನೆ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಮತ್ತೆ ಇಡೀ ಚಿತ್ರತಂಡದ ಮೇಲೆ ಇರ್ಲಿ ಅಂತೇಳಿ ನಾನು ಕೇಳ್ಕೊಂತೀನಿ. ಈ ಚಿತ್ರ ಮೈಸೂರು, ಬೆಂಗಳೂರು ಮತ್ತೆ ಹಿಮಾಚಲ್ ಪ್ರದೇಶ್ ಮತ್ತೆ ಕೂರ್ಗ್, ಇದ್ 4 ಜಾಗದಲ್ಲಿ ನಡೆಯುತ್ತೆ. ಕತೆ ಹೇಳ್ಬೇಡಿ ಅಂತ ಹೇಳಿದ್ದಾರೆ, ಸೊ ನಾನು ಹೇಳ್ತಾ ಇಲ್ಲ. ಇನ್ನೆಲ್ಲರಿಗೂ ನಮಸ್ಕಾರ.
Thank you, thank you so much ma'am. ಅದೀಗ ಶಿವಣ್ಣ, ಮೊದಲನೇದಾಗಿ ಹೊಸ ಪ್ರತಿಭೆಗಳು.